ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕುದೂರು ಠಾಣಾ ವ್ಯಾಪ್ತಿಯ ಹೊಸಹಳ್ಳಿ ಗ್ರಾಮದಲ್ಲಿ ಲಕ್ಷ್ಮಮ್ಮ ಕಡೆಯವರು ತಡರಾತ್ರಿ ಬೊಲೆರೋ ವಾಹನದಲ್ಲಿ ಬಂದು ರಂಗಸ್ವಾಮಿಯವರಿಗೆ ಡಿಕ್ಕಿ ಹೊಡೆದು ರಂಗಸ್ವಾಮಿಯವರ ಮೇಲೆ ಕಾರನ್ನು ಹತ್ತಿಸಿ ಕೊಲೆಗೆ ಯತ್ನ ಮಾಡಿದ್ದಾರೆ ಎಂದು ರಂಗಸ್ವಾಮಿಯವರು ಆರೋಪ ಮಾಡಿ ಲಕ್ಷ್ಮಮ್ಮ ಮತ್ತು ಅವರ ಕಡೆಯವರ ವಿರುದ್ಧ ಕುದೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಸಹ ದಾಖಲು ಮಾಡಿದ್ದಾರೆ. ಆದರೆ ವಿಪರ್ಯಾಸ ಏನೆಂದರೆ ಕುದೂರು ಪೊಲೀಸ್ ಠಾಣೆಯವರು ಎಫ್ಐಆರ್ ದಾಖಲು ಮಾಡಿಕೊಂಡು ಅಪರಾಧಿಗಳನ್ನು ಹಿಡಿಯದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪವನ್ನ ರಂಗಸ್ವಾಮಿ ಮತ್ತು ಅವರ ಕುಟುಂಬದವರು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಹೆಸರು ದೇವರಾಜು ಅಂತ, ರಂಗಶಮಣ್ಣವ್ರ ಮಗ. ಹನ್ನೆರಡನೇ ತಾರೀಕು ಒಂದು ಆರು ಆರೂವರೆಯಲ್ಲಿ ದೊಳೆನಳ್ಳಿಗೆ ಹೋದರು. ದೊಳೆನಳ್ಳಿಯಿಂದ ಬರ್ತಾ ಒಂದು ಎಂಟು ಎಂಟು ಕಾಲಲ್ಲಿ ಬೊಲೆರೋ ಕಾರು ಸೆಂಟ್ರಲ್ಲಿ ನಿಂತಿತ್ತಂತೆ. ನಮ್ಮ ಅಪ್ಪಾಜಿ ನೋಡ್ಕೊಂಡು ಹೋಗಿದ್ದಾರೆ. ಆ ಕಡೆಯಿಂದ ಬರ್ಬೇಕಾದ್ರೆ ಬಂದು ಗುದ್ದಿರೋದು. ಗುದ್ದಿ ಈ ಕಡೆ ಗಂಗಿಪುರದ ಕಡೆ ಹೋಗಿದೆ. ಹೋಗಿ ಆ ಕಡೆಯಿಂದ ಐದು ನಿಮಿಷ ಕರೆಕ್ಟಾಗಿ ಬಂದಿದೆ. ತಿರ್ಗಾ ಗುದ್ದಿಯಾಕೆ ಬಂದಿದೆ. ಅಷ್ಟೊತ್ತಿಗೆ ನನಗೆ ಫೋನ್ ಮೂಲಕ ಗಂಗರಾಜರವರು ತಿಳಿಸಿದರು. ನಾನು ಹೋದೆ ಅಲ್ಲಿಗೆ. ಅಷ್ಟೊತ್ತಿಗೆ ನಾನು ಮತ್ತು ಗಂಗರಾಜು ಗಂಗರಾಜವರು ಅವರು ಇವರು ಸೇರ್ಕೊಂಡು ಎಳ್ಕೊತಾ ಇದ್ದು, ಇನ್ನೂ ನೀನು ಸತ್ತಿಲ್ವಾ ಅಂತ ಹೇಳಿ ಬೈದು ಮೇಲೆ ಹತ್ಸಕ್ಕೆ ಬಂದರು. ಅಷ್ಟೊತ್ತಿಗೆ ಗಂಗರಾಜು ನಾನು ಮತ್ತು ಯಾರ್ಯಾರೋ ಸೇರ್ಕೊಂಡು ಎಳ್ಕೊಂಡು ಗಂಗರಾಜು ಕಾಲ ಮೇಲೆ ಟೈರ್ ಹತ್ತಿದೆ. ನಮ್ಮ ಅಪ್ಪಾಜಿನ ಆಮೇಲೆ ಅವರು ಗಾಡಿ ಹಿಂಬಾಲಿಸ್ಕೊಂಡು ಒಂದು ಇಬ್ಬರು ಮೂವರು ಹೋದರು. ಗಾಡಿ ದಬ್ಬಾಕೊಂಡಿತ್ತು. ಗಾಡಿ ದಬ್ಬಾಕೊಂಡ ಕ್ಷಣದಲ್ಲಿ ಒಂದು ಮೂವರು ನಾಲ್ವರು ಹೋದವರು ಅಲ್ಲೆಲ್ಲ ಗಾಡಿನೆಲ್ಲ ನೋಡಿ ನನಗೆ ಫೋನ್ ಮಾಡಿದ್ರು. ಹಾಸ್ಪಿಟ್ಲಿಗೆ ಸೇರಿಸಿ ನಾನು ಬಂದು ತಡವಾಗಿ ಹದಿಮೂರನೇ ತಾರೀಕು ಕಂಪ್ಲೇಂಟ್ ಕೊಟ್ಟೆ. ಹದಿಮೂರನೇ ತಾರೀಕಿಂದ ಇದುವರೆಗೂ ಪೊಲೀಸ್ನವರು ಇನ್ನೂ ಏನು ಎತ್ತ, ಇವತ್ತು ಹಿಡಿತೀವಿ ನಾಳೆ ಹಿಡಿತೀವಿ ಅಂತಾರೆ. ನಮ್ಮ ಅಪ್ಪಾಜಿಗೆ ಸಿಕ್ಕಾಪಟ್ಟೆ ಏಟಾಗಿದೆ. ಇಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡಿರೋದು, ನಮ್ಗೆ ಯಾವುದೂ ಏನು ಯಾವುದು ಬೇರೆ ಥರ ಇಲ್ಲ. ಬೆಳಗ್ಗೆ ಎದ್ದು ಹಾಲು ಕರೆದು ಕುರಿ ದನ ಮೇಯಿಸಿ ವ್ಯವಸಾಯ ಮಾಡ್ಕೊಂಡಿರೋದು. ಇನ್ನೂ ಪೊಲೀಸ್ನವ್ರು ಏನು ಕ್ರಮ ತಗೊಂಡಿಲ್ಲ. ಹದಿನೈದು ದಿನ ಆಗಿತ್ತು. ನಾವು ನವೀನ್ ಸಾರಿಗೆ ಫೋನ್ ಮಾಡ್ತಾಯಿದ್ದೀವಿ. ನವೀನ್ ಸಾಮರು ಇವತ್ತು ನಾಳೆ ಇವತ್ತು ನಾಳೆ ಅಂತಲೇ ಹೇಳ್ತಾವ್ರೆ ಸರ್. ಅದರಲ್ಲಿ ಒಂದು ಬಿ ಎಸ್ ಎಸ್ ಶಾಲು ಮೂರು, ಕಬ್ಬಿಣದ ರಾಡು ಕಾರಲ್ಲಿ ಎರಡು, ಒಂದು ಫೋನು ಎಲ್ಲ ಸಿಗಾಕೊಂಡಿದ್ದಾವೆ. ನವೀನ್ ಸರ್ಗೆ ಇವೆಲ್ಲ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಏನೋ ಇನ್ನೂ ಕ್ರಮ ತಗೊಂಡಿಲ್ಲ. ನಾವು ಎಲ್ಲ ನಮ್ಮ ಕೈಲಿ ಆದಷ್ಟು ಮಾಡ್ತಾಯಿದ್ದೀವಿ. ನಾವು ರೈತರು, ಅವರು ಮೇಡಮ್ ಅವರು ದುಡ್ಡಿನಲ್ಲಿರೋರು. ಏನು ಇನ್ನೂ ಕ್ರಮ ತಗೊಂಡಿಲ್ಲ ಮೇಡಮ್ ಅವ್ರು ಹಿಡಿಯೋಕ್ಕೆ. ಏನೋ ನಿಮ್ಮಿಂದ ನಮಗೊಂದು ಒಳ್ಳೇದಾದರೆ, ನಾವು ರೈತರು, ನಿಮ್ಮಿಂದ ನಮ್ಗೆ ಒಳ್ಳೇದಾಗಬೇಕು. ಪೊಲೀಸ್ನವರು ನಮಗೆ ಸಹಾಯ ಮಾಡಬೇಕು. ಆದರೂ ಯಾಕೋ ಮಾಡ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ನಮ್ಮ ಮುಂಚೆ ಫಸ್ಟ್ ಒಂದು ಸರಿ ಒಂದು ಇಪ್ಪತ್ತು ಜನ ಹುಡುಗರನ್ನ ಕರ್ಕೊಂಡು ನಮ್ಮೂರಿಗೆ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿದ್ರು. ನಮ್ಮ ಹತ್ರ ವಿಡಿಯೋ ಸಾಕ್ಷಿ ಇದೆ. ನಮ್ಮ ಮನೆ ಹತ್ರನೇ ಒಂದು ಏಳು ಎಂಟು ಜನ ಕರ್ಕೊಂಡು ಎರಡು ಕಾರಲ್ಲಿ ಬಂದು ನಮ್ಮ ಮನೆ ಹತ್ರ ಬಾಡಿ ಗಾರ್ಡ್ ಇಬ್ಬರು ಗನ್ಮ್ಯಾನ್ ಎರಡು ಗನ್ನಿದ್ದು. ನಾನು ಒನ್ ಒನ್ ಟು ಫೋನ್ ಮಾಡಿ ಕರೆಸ್ದೆ. ನಮ್ಮದೆಲ್ಲ ಗಲಾಟೆ ಆಗ್ಬಿಟ್ಟಿತ್ತು. ಆ ಗನ್ನವರು ಬಂದು ನಾನು ಮನೆ ಬಾಗ್ಲಿಗೆ ಬಂದು ನನ್ನ ಇಟ್ಕೊಂಡು ಹೊಡೆದ್ರು. ನಮ್ಮ ತಾಯಿಯನ್ನು ತೆಳ್ಳಿದ್ರು, ನಮ್ಮ ಅಪ್ಪಾಜಿನೂ ಹೊಡೆದ್ರು. ನಮ್ಮ ಹತ್ರ ವಿಡಿಯೋಗಳಿದ್ದಾವೆ, ಬೇಕಾದ್ರೆ ವಿಡಿಯೋಗಳ್ನೆಲ್ಲ ಕೊಡ್ತೀವಿ.
ಅವರು ಒಂದು ಎರಡು ಮೂರು ಸರಿ ನಮ್ಮ ಮೇಲೆ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಲಕ್ಷ್ಮಮ್ಮನವರು ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ದಾರೆ. ನಮಗೆಲ್ಲೂ ನ್ಯಾಯ ಸಿಕ್ಕಿಲ್ಲ. ಜಮೀನು ಕೇಸ್ ಇದ್ದರೆ ಕೇಸ್ ನಡೆಸ್ಕೊಳ್ಳಿ. ಈ ಥರ ಕೊಲೆ ಮಾಡೋಕ್ಕೆ ಬಂದಾಗ ನಾವು ಸ್ಟೇಷನಲ್ಲಿ ಏನು ಕೇಳ್ಕೊಳೋದು ಪೊಲೀಸ್ನವ್ರನ್ನ ಮಾಧ್ಯಮದವ್ರನ್ನ ಅಂದರೆ ನಮಗೊಂದು ಒಳ್ಳೆಯ ರಕ್ಷಣೆ ಕೊಡಿ ಅಂತ ಕೇಳ್ಕೊತೀವಿ. ನಾವು ಇರೋದು ನಾನು ಒಬ್ಬ, ನಮ್ಮ ತಂದೆ, ನನ್ನ ಮಕ್ಕಳು ಇಬ್ಬರು, ನಮ್ಮ ತಾಯಿ, ಮಿಸ್ಸಸ್ಸು, ಇಷ್ಟೇ ಜನ ಇರೋದು. ನಾವು ಹಳ್ಳಿ ಕಡೆ ಇಂಥ ಬಾಡಿಗಾರ್ಡನ್ನ ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಂಥವ್ರು ಇರ್ತಾರಂತ ಅವ್ರು ನೋಡಿದ ತಕ್ಷಣ ನಮಗೆ ಭಯ ಆಗುತ್ತೆ. ಆದ್ರೂ ಪೊಲೀಸ್ನವ್ರು ಯಾಕೋ ಕ್ರಮ ತಗೊಂಡಿಲ್ಲ. ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಇದ್ರ ಮುಂದೆ ಪೊಲೀಸ್ನವರೇ ಜವಾಬ್ದಾರಿ. ಅಕಸ್ಮಾತ್ ನಾವು ಇನ್ನೂ ಎರಡು ಮೂರು ದಿನ ನೋಡ್ತೀವಿ, ಅವ್ರನ್ನೇನಾದರೂ ಅರೆಸ್ಟ್ ಮಾಡಲಿಲ್ಲ ಅಂದರೆ ನಮ್ಮ ಮನೆ ಮಕ್ಕಳು, ನಮ್ಮ ಹೆಂಡ್ತಿ, ನಮ್ಮ ತಾಯಿ, ನಮ್ಮ ಅಪ್ಪ ಕರ್ಕೊಂಡು ಟೇಷನ್ ಮುಂದೆ ಬಂದು ಧರಣಿ ಕುಂತ್ಕೊಂತೀವಿ. ಹಾಗೂ ಅವ್ರು ಹಾಗೂ ಮಾಡಲಿಲ್ಲ ಅಂದರೆ ನಾವು ಏನಾದರೂ ಮಾಡ್ಕೊಂಡು ಹೋಗ್ತೀವಿ. ನಮಗೆ ನ್ಯಾಯ ಕೊಡಿಸ್ಬೇಕು. ನಾವು ಒಬ್ಬೊಬ್ಬರೇ ಇರೋದು, ಏನು ಮಾಡೋಣ ಹೇಳಿ ಸರ್? ನಮ್ಮ ತಂದೆ ಕಳ್ಕೊಂಡಿದ್ರೆ ನಾವೇನು ಮಾಡಬೇಕಾಗಿತ್ತು? ಇಲ್ಲಿ ಯಾರೂ ಇಲ್ಲ ನಮಗೆ ಅಕ್ಕಪಕ್ಕ ಸಪೋರ್ಟು. ಲಕ್ಷ್ಮಮ್ಮ ಅಂದರೆ ಅವರು ದುಡ್ಡಿನಲ್ಲಿ ಜೋರಾಗಿದ್ದಾರೆ, ಮಾಡ್ತಾರೆ. ನಮ್ಮ ತಂದೆ ಕಳ್ಕೊಂಡ್ರೆ ನಾವು ಯಾರನ್ನು ಕೇಳೋಣ? ನವೀನ್ ಸರ್ ಯಾಕೋ ಇದಕ್ಕೆ ಎಚ್ಚರಿಕೆ ಮಾಡ್ಕೊಂಡು ಮಾಡ್ತಾಯಿಲ್ಲ. ನಮ್ಗೆ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಕೇಳ್ಕೊಂತೀವಿ ಸರ್. ನಿಮ್ಮ ರಕ್ಷಣೆ ಸಿಗಬೇಕು ಸರ್.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ರಂಗಸ್ವಾಮಿ, ನನ್ನ ಮೇಲೆ ಕೊಲೆ ಯತ್ನವನ್ನ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಲಕ್ಷ್ಮಮ್ಮ ಬಾಡಿಗಾರ್ಡ್ ಅನ್ನ ಕರೆದುಕೊಂಡು ಬಂದು ನನಗೆ ಮತ್ತು ನನ್ನ ಕುಟುಂಬದವರಿಗೆ ಧಮಕಿ ಹಾಕಿ ಹೋಗಿದ್ದರು. ಆಸ್ತಿ ವಿಚಾರ ಎಸಿ ಕೋರ್ಟ್ನಲ್ಲಿ ಇದೆ. ಆದರೂ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿ ನನ್ನ ಕೊಲೆ ಮಾಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಇದರ ಎಲ್ಲಾ ಸಾಕ್ಷಿಗಳು ನಮ್ಮ ಬಳಿ ಇದೆ. ನಾವು ಈ ಎಲ್ಲಾ ಸಾಕ್ಷಿಯನ್ನ ಕುದೂರು ಪೊಲೀಸ್ ಠಾಣೆಯವರಿಗೆ ನೀಡುತ್ತೇವೆ. ಆದರೂ ನಮಗೆ ನ್ಯಾಯ ಒದಗಿಸಿ ಕೊಡುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಹೀಗೆ ಆದರೆ ನಾವು ಕುದೂರು ಪೊಲೀಸ್ ಠಾಣೆ ಎದುರು ವಿಷವನ್ನ ಕುಡಿದು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಆಕ್ರೋಶ ಹೊರಹಾಕಿದರು.
ಮಾಗಡಿ ತಾಲೂಕು ಕುದೂರು ಹೋಬಳಿ ಹೊಸಳ್ಳಿ. ನಮ್ಮ ಹೆಸರು ರಂಗಶಾಮಯ್ಯ ಅಂತ. ನಮಗೂ ಅವ್ರಿಗೂ ಸ್ವಲ್ಪ ವೈಮನಸ್ಸುಗಳು ನಡೆದವು. ಹಂಗಾಗಿ ಹಿಂದೆ ಒಂದು ಸಾರಿ ಇಬ್ಬರು ಯಾರನ್ನೋ ಗನ್ಮೇನ್ಗಳ್ನ ಕರ್ಕೊಂಬಂದಿದ್ದರು. ಗಲಾಟೆ ಆಯ್ತು ಅವಾಗ. ಆವಾಗಲೂ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟಾಗ ಏನು ಕ್ರಮ ತಗೊಳ್ಳಿಲ್ಲ. ಅದು ಜಮೀನು ವಿಷಯ ಎಲ್ಲ ನಮ್ಮ ಆಸ್ತಿಗಳವು, ಅವ್ರ ಆಸ್ತಿಗಳು ಏನಲ್ಲ. ಆದರೂ ಕೂಡ ಕೇಸ್ ಹಾಕ್ಕೊಂಡ್ರು. ಕೇಸ್ ಹಾಕ್ಕೊಂಡು ಹಿಂಗೆ ಒಬ್ರಿಗೊಬ್ರು ವಯಸ್ಸ ಮೇಲೆ ಜಗಳ ಅವಾಗವಾಗ ಮಾಡೋರು. ನಾವೇ ತೆಳ್ಳಾಕೊಂಡು ತೆಳ್ಳಾಕೊಂಡು ಹೋದೋ, ಅವರು ಜನವಂದಿಗರು, ಅವ್ರ ಅಣ್ಣ ತಮ್ಮಂದಿರು ಸುಮಾರು ಒಂದು ಹತ್ತು ಜನ ಗುಂಪು ಸಪೋರ್ಟು ಹೊರ್ಗಡೆಯಿಂದ. ನಾವೇನಿಲ್ಲ, ವ್ಯವಸಾಯ ಮಾಡ್ಕೊಂಡು ನಾವು ಊರಿನಾಗಿರೋರು. ಅವರೆಲ್ಲನೂ ಅರ್ತ್ಕೊಂಡವ್ರೆ, ಎಲ್ಲ ತಿಳಿದವ್ರು ಅವರು. ಎಲ್ಲ ಸಪೋರ್ಟು ತಗೊಂಡು ನಮಗೆ ಪದೇ ಪದೇ ಗಲಾಟೆ ಮಾಡೋರು. ಆಮೇಲೆ ಸಾಲಕ್ಕೆ ನಿನ್ನೆ ದೊಳ್ಳೆನಹಳ್ಳಿ ಗ್ರಾಮದಲ್ಲಿ ಅಂಗಡಿಗಳು ಅವೆ, ನಮ್ಮೂರಲ್ಲಿ ಅಂಗಡಿಗಳಿಲ್ಲ. ನಾವು ಅಲ್ಲಿ ಹೋಗಿ ಸ್ನೇಹಿತರನ್ನ ನಮ್ಮ ವ್ಯವಹಾರಗಳು ಎಲ್ಲ ನೋಡ್ಕೊಂಡು ಬರಿವು. ಮಾಮೂಲಿ ಯಾವತ್ತೂ ಹತ್ತು ಗಂಟೆ ಒಂಬತ್ತು ಗಂಟೆ ಹಿಂಗೆ ಬರಿವು. ಎಂಟು ಗಂಟೆಗೆ ಅಲ್ಲಿ ಬಿಟ್ಟು ನೋಡಿದಾಗ ನಾವು ಕಾರ್ ಇತ್ತು ಓವರ್ ಕಾರ್ ಕಾಣ್ತು. ಆಮೇಲೆ ಯಾವುದೋ ಅಂದ್ಕೊಂಡು ಹೋದೋ, ಅದನ್ನ ಬರುವಾಗಲೂ ಕಾರ್ ಕಾಣ್ತು. ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಬರಲಿಲ್ಲ, ಅಲ್ಲೊಂದು ಬಂಡೆ ಐತೆ, ಬಂಡೆ ಮೇಲೆ ಒಂದು ಮನೆ ಇದೆ. ಅಲ್ಲಿ ಬರುವಾಗ ಬಂದೇ ಬಿಡ್ತು ಹಿಂದೆಗಡೆ ಕಾರು. ಏನು ಇಷ್ಟೊಂದು ಜೋರಾಗಿ ಬಂದ್ಬಿಡ್ತಲ್ಲ ಅಂತ ಹಿಂದಿರುಗಿ ನೋಡಿದ್ದಷ್ಟೇ, ಅದೇ ಕಾರಿದು. ನನಗೆ ಆಯಮ್ಮನೆ ಇದನ್ನು ಕಂಪ್ಲೇಂಟು ನಮಗೆ ಎಲ್ಲ ಮಾಡ್ತಾಯಿರೋಳು ಗಲ ಲಕ್ಷ್ಮಮ್ಮ ಅಂತ. ಗಲಾಟೆ ಮಾಡೋರು ಈ ಅಮ್ಮನೇ ಅಂದ್ಬಿಟ್ಟು ನಮ್ಮನ್ನು ಆವಾಗ ಆವೇಶದಿಂದ ಬುಲ್ಡೆ ರಕ್ತ, ಬಟ್ಟೆ ಬರೆ ಚಿಂದಿ, ಏಟು ಸಿಕ್ಕಾಪಟ್ಟೆ ನಮಗೆ ರಿಸ್ಕ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಮಕ್ಕಳು ಅಲ್ಲಿರೋ ಸ್ನೇಹಿತರುಗಳು ಅಕ್ಕಪಕ್ಕದವರೆಲ್ಲ ಓಡಿ ಬಂದು ತಿರ್ಗಾ ಐದು ನಿಮಿಷಕ್ಕೆ ಬಂದ್ಬಿಟ್ರೆ ಕಾರ್ ತಿರ್ಗಿ ಇನ್ನೊಂದು ಸಾರಿ ಗುದ್ದಕ್ಕೆ ಬಂತು. ಅಲ್ಲಿ ಪಕ್ಕದವರೆಲ್ಲ ಮ ರೋಡ್ ಸೈಡಾಗಿದ್ದಿದ್ದನ್ನು ಆಚೆ ಕೇಳ್ಕೊಂಡ್ರು. ಅಷ್ಟೊತ್ತು ತಿರುಗಿ ಅದಕ್ಕೆ ಕುದೂರಿಗೆ ಕರ್ಕೊಂಡೋದ್ರು ನಮ್ಮನ್ನು ಸ್ಟೇಷನ್ಗೆ. ನಮ್ಮ ಮಗನಿಗೆ ಹೇಳ್ಬಿಟ್ಟು ನಮಗೆ ರಕ್ತದ ಏಟು ಎಲ್ಲ ಜಾಸ್ತಿ ಇತ್ತು. ನಾವು ನೆಲಮಂಗ್ಲ ಇ ಪಿ ಮ್ಯಾಂಗ್ನಸ್ಗೆ ಅಡ್ಮಿಟ್ ಆದವು. ನಮ್ಮ ಮಕ್ಳಿಗೆ ಹೇಳ್ದೋ, ಅಯ್ಯಮ್ಮನ ಮೇಲೆ ಕಂಪ್ಲೇಂಟ್ ಕೊಡ್ರಪ್ಪ, ನಮಗಿನ್ಯಾರೂ ಮಾಡಿಸಿಲ್ಲ ಅಂತ. ಆಮೇಲೆ ಅಲ್ಲಿ ಒಂದು ಐದಾರು ದಿವಸ ಇದ್ದು ಸ್ಟೇಟ್ಮೆಂಟ್ ತಗೊಳಕ್ಕೆ ಬರ್ತಾರೆ ಬರ್ತಾರೆ ಅಂದರು. ಆಮೇಲೆ ಬರೋಕ್ಕಾಗಲ್ವಂತೆ, ನೀವೇ ಕೊಡ್ಬೇಕಂತೆ ಸ್ಟೇಟ್ಮೆಂಟು ಅಂದರೆ. ಏನಪ್ಪ ಹಾಸ್ಪಿಟ್ಲಿಗೆ ಬಂದು ತಗೊಳಕ್ಕಿಲ್ವ ಅಂತ ನಾನು ಹೇಳಿದೆ, ಕೇಳಿದೆ. ಏನೋ ಕಾರಣ ಹಂಗಲ್ಲ ಅಂತಾರೆ ಅಂತ ನಮ್ಮ ಮಕ್ಳು ಹೇಳಿದರು. ಆಯ್ತಪ್ಪ ಅಂದ್ಬಿಟ್ಟು ಅವಾಗ ಕಾರ್ ಮಾಡಿಕೊಂಡು ಕುದೂರಿಗೆ ಬಂದು ಸ್ಟೇಟ್ಮೆಂಟ್ ಕೊಟ್ಟು ನಾನು ಹೇಳಿಕೆ, ನಮ್ಮ ಮಕ್ಕಳಷ್ಟು ಕಾಲೇ ಕಂಪ್ಲೇಂಟ್ ಕೊಟ್ಟಿದ್ದರು. ಆಮೇಲೆ ನಾವು ಹೇಳಿಕೆ ಕೊಟ್ಟು ಈಗ ಊರಿಗೆ ಬಂದು ಒಂದು ದಿವಸ ಊರಿನಲ್ಲಿ ಉಳ್ಕೊಂಡೆ ಆಗಲಿಲ್ಲ ತಡ್ಕೊಳಕ್ಕೆ. ಎಲ್ಲ ಏಟುಗಳು, ಸಿಕ್ಕಾಪಟ್ಟೆ ಏಟುಗಳು. ಆಮೇಲೆ ತಿರುಗಿ ನಾವು ನೆಲಮಂಗ್ಲ ಬಿ ಜಿ ಎಸ್ಸು ಹಾಸ್ಪಿಟ್ಲು ನಗರವಲ್ಲಿ, ಅಲ್ಲಿಗೆ ಹೋಗಿ ಅಡ್ಮಿಟ್ ಆದವು. ನಿನ್ನೆ ಬಂದ ಊರಿಗೆ ಏನೇ ಹೇಳಿದ್ರು ಪೊಲೀಸು ಕ್ರಮ ತಗೊಂಡಿಲ್ಲ, ನಮಗೆ ಸಹಕಾರ ಕೊಡಲಿಲ್ಲ. ಸುಮಾರು ಎರಡು ಮೂರು ಸಾರಿನೂ ನಾವು ನೋಡಿದ್ದೀವಿ, ಅವರು ನಮಗೆ ಏನಂತ ಸಪೋರ್ಟ್ ಕೊಡಲಿಲ್ಲ. ಆಯಮ್ಮನಿಗೆ ಸ್ವಲ್ಪ ಸಪೋರ್ಟ್ ಅವರು ಅನ್ನೋದು ನಮ್ಗೆ ಈಗೀಗೆಲ್ಲ ಚೆನ್ನಾಗೇ ಅರ್ಥವಾಗಿಬಿಡ್ತು. ಮೊದಲೆಲ್ಲ ಏನೋ ಬಿಡು ಏನೋ ಬಿಡು ಅಂದ್ಕೊಂಡಿದ್ದು, ಇಂಥ ಕೊಲೆ ಮಾಡೋ ಸ್ಟೇಜ್ನಾಗೆ ಬಂದರು ಅವರು ನಮಗೆ ಸಪೋರ್ಟ್ ಕೊಡಲಿಲ್ಲ, ಕ್ರಮ ತಗೊಂಡಿಲ್ಲ ಅಂದರೆ ಎಂತೆಂಥವ್ರನ್ನೋ ಹಿಡಿದು ಒಳಗಡೆಗೆ ಹಾಕ್ತಾರೆ. ಇವರು ಸುಮಾರು ಹದಿನೈದು ದಿವಸ ಆಗಿದೆ ಹನ್ನೆರಡನೇ ತಾರೀಕು ಗಲಾಟೆ ಮಾಡಿರೋದು ನನಗೆ. ಆವತ್ತಿಂದಲೂ ಕೇಳಿರು, ನಮಗೇನು ಸಹಕಾರ ಕೊಡಲಿಲ್ಲ ಅವರು. ಎಷ್ಟೇನು ನಾವೇನೇ ಹೇಳ್ಕೊಂಡ್ರು ಕೇಳ್ಕೊಂಡ್ರು ಹುಡುಕ್ತಾ ಇದ್ದೀವಿ, ಇವತ್ತು ಹುಡುಕ್ತೀವಿ, ನಾಳೆ ಕರಿತೀವಿ, ನಾಳೆ ಕೊಳಕ್ಕೆ ಹಾಕ್ತೀವಿ, ಇದೇ ಹೇಳ್ಕೊಂಬರ್ತಾರೆ. ಕಾರು ಒಂದು ತಗೊಂಡಾಗಲ್ಲ ಕೊರೆ ತಿರ್ಗಾ ಅಲ್ಲೊಂದು ಅಪ್ಸೆಟ್ ಆಯಿತು. ಇಲ್ಲಿಂದ ನಾನು ರೋಡ್ನಿಂದ ಹೋಗಿ ದೊಳೆನಹಳ್ಳಿ ಗ್ರಾಮ ತವ ಚರಂಡಿಗೆ ಹೋಗಿ ಜೋರಾಗಿ ಅವರು ಹೋಗಿ ಹಿಂದೆಗಡೆ ಹುಡಿಕೊಂಡು ಇವ್ನ ಯಾರು ನೋಡಬೇಕು ಅಂತ ನಮ್ಮ ಹುಡುಗರುಗಳೆಲ್ಲ ಊರಿನವರು ಹೋಗುವಾಗ ಗಾಡಿ ದಬ್ಬಾಕಂತಲ್ಲಿ ದೊಳೆನಹಳ್ಳಿ ಗ್ರಾಮ, ಚಿಕ್ಕಮಸ್ಕಲ್ಲು ಮಲ್ಪನಹಳ್ಳಿ ಸರ್ಕಲ್ ಅದು, ಅಲ್ಲಿ ದಬ್ಬಾಕಂತರು. ಅದು ನನಗೆ ಸರಿಯಾಗಿ ಗೊತ್ತೇ ಇಲ್ಲ ಅವಾಗೆ. ಆಮೇಲೆ ಹೇಳಿದರು ನನಗೆ ಅವಾಗ ಮೂರ್ಛೆ ಆದಂಗೆ ಆಯಿತು. ಅಷ್ಟು ನಮಗೆ ಏಟು ತಡ್ಕೊಳ್ಲಾರ್ದಂಥ ನೋವು, ರಕ್ತ ಮೈಯಾಗಿರೋ ರಕ್ತ ಎಲ್ಲ ಹೋಯಿತು, ರೋಡಾಗೆಲ್ಲ ಎತ್ತಾಡ್ತು. ಇಂಥ ಕ್ರಮ ಅವರೂ ಬಂದು ನೋಡವ್ರೆ, ಸ್ಪಾಟೆಲ್ಲ ನೋಡವ್ರೆ, ನಮಗೆ ರಕ್ಷಣೆ ಕೊಡಲಿಲ್ಲ.
ಹೇಳಿ ಸರ್.
ಆಮೇಲೆ ಸ್ವಾಮಿ, ನಾವು ಪೊಲೀಸು ಎಷ್ಟೋ ಸಾರಿ ಹೋಗಿದ್ದೀವಿ, ಸಣ್ಣ ಪುಟ್ಟ ನಾವು ಬಿಟ್ಟಿದ್ದೀವಿ, ಅವರು ಪಕ್ಕ ಆಗ್ತಾರ ರಕ್ಷಣೆ ಕೊಟ್ಟಿರೋದು ನಾವು ಕೇಳಿ ಬಂದಿದ್ದೀವಿ. ಈ ಸಾರಿ ಯಾಕೋ ನಮಗೆ ರಕ್ಷಣೆ ಸಿಗ್ತಾಯಿಲ್ಲ ನಮಗೆ. ಅದಕ್ಕೆ ನಾವು ನಿಮ್ಮನ್ನು ಕೇಳಿ ಕೇಳ್ಕೊಳೋದೇನು ಪ್ರಶ್ನಾರ್ನ, ಇದನ್ನು ಯಾವ ರೀತಿ ಒಳಗೆ ಕ್ರಮ ತಗೊಂತೀರ? ನಿಮ್ಮ ಇಲಾಖೆಯಿಂದಲೇ ತಗೊಂತಾರ, ಅವ್ರ ಇಲಾಖೆಯಿಂದಲೇ ತಗೊಂತಾರ? ನಮಗೆ ನ್ಯಾಯ ದೊರಕಿಸ್ಕೊಡಿ. ನಮಗಾಗಿರೋ ನೋವು ಇವೆಲ್ಲ ನಾವು ನೋಡ್ ಅನುಭವಿಸಬಾರ್ದಂಥ ನೋವು ಅನುಭವಿಸ್ಬಿಟ್ಟಿದ್ದೀವಿ. ನಿಮ್ಮಿಂದಲೋ ಅವರಿಂದಲೋ ನಮಗೆ ರಕ್ಷಣೆ ಸಿಕ್ಕಬೇಕು. ಇದನ್ನು ಹಿಂಗೆ ಬಿಟ್ಟರೆ ಮುಂದಿನ ಆ ಯಮ್ಮ ನಮಗೆ ಪ್ರಾಣ ತೆಗಿಯೋ ಮಟ್ಟಕ್ಕೆ ಅವತ್ತೇ ಬಂದಿದ್ದು, ಇವಾಗಲೂ ತೆಗಿತಾಳೆ. ನಾಳೆಗೆ ಜವಾಬ್ದಾರಿ ನಾವಾಗಕ್ಕಾಗಲ್ಲ. ಅದು ಯಾವ ಥರ ಕ್ರಮ ತಗೊಂತೀರೋ ತಗೊಳ್ಳಿ ಸ್ವಾಮಿ.